Hello friends, Samyamaswamy YouTube ಚಾನಲ್ಗೆ ಸ್ವಾಗತ. ನಾನು ಈ ದಿನ ಹೆಸರು ಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಸರು ಕಾಳನ್ನ ರಾತ್ರಿನೇ ನೆನೆಸಿಟ್ಕೊಂಡ್ಬಿಟ್ಟು 2 ವಿಷಲ್ಲು ಹಾಕಿಸ್ಕೊಂಡು ಅದನ್ನು ನೀರನ್ನ ಮತ್ತು ಕಾಳನ್ನ ಬೇರೆ ಬೇರೆ ಮಾಡ್ಕೋಬೇಕು. ಆಮೇಲೆ ಆ ಕಾಳಿಗೆ ಒಗ್ಗರಣೆ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸ್ಟಿರ್ ಮಾಡ್ತಾನೆ ಇರಬೇಕು. ಹೆಸರು ಕಾಳು ದೇಹಕ್ಕೆ ತುಂಬ ತಂಪಿರುತ್ತೆ. ಮನೇಲಿ ಆವಾಗವಾಗ ವೀಕ್ಲಿ ಒನ್ ಟೈಮು ಇದು ಮಾಡ್ಕೋತಾ ಇರಬೇಕು. ತುಂಬ ಹೆಲ್ದಿ ಫುಡ್ಡು ಇದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಈ ಥರ ಸ್ಟಿರ್ ಮಾಡ್ತಾನೆ ಇರೋಣ. ಬಸ್ಸಾರು ಸ್ವಲ್ಪ ಕೆಲಸ ಜಾಸ್ತಿ ಜಾಸ್ತಿ ಟೈಮ್ ತಗೊಳುತ್ತೆ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ, ಅಡುಗೆ ಮಾಡೋಕ್ಕೆ ಏನು ಮಾಡೋದಪ್ಪ ಅಂತ. ಆದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಅಡುಗೆ ಮಾಡಬೇಕಾದ್ರೆ ಇದು ಕಷ್ಟ ಅಂತ ಅಂತ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಈಸಿ ಅಂತ ತಿಳ್ಕೊಂಡು ಸ್ಟಾರ್ಟ್ ಮಾಡಬೇಕು, ಅದು ಚೆನ್ನಾಗಿ ಅಡುಗೆ ಬರುತ್ತೆ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಏನೇನು ಹಾಕಬೇಕು ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ಬೇಯಿಸಿರೋ ಹೆಸ್ರು ಕಾಳು ತಗೋಬೇಕು, ಮತ್ತು ಧನಿಯಾ ಕಾಳು, ಈ ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಪುಡಿ ಎಲ್ಲನೂ ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದಿಟ್ಕೋಬೇಕು. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಇದು ರುಬ್ಬಿಗೆ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೆ. ಕಾಳನ್ನ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಸ್ಟಿರ್ ಮಾಡಿ ಮತ್ತೆ ಕಾಯಿನ ಹಾಕ್ಕೊಂಡ್ರೆ ಒಗ್ಗರಣೆ ಕಾಳು ರೆಡಿಯಾಗುತ್ತೆ. ಹೆಸ್ರು ಕಾಳು ರೆಡಿ. ಈ ಥರ ಬರುತ್ತೆ ನೋಡಿ. ಇದು ರುಬ್ಬಿರೋದಕ್ಕೆ ಕಾಯಿ ಹಾಕ್ಕೊತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ, ಹೆಸ್ರು ಕಾಳು ಬೇಯಿಸಿರೋದು, ಸ್ವಲ್ಪ ಮೆಣಸು, ಧನಿಯಾ ಕಾಳು ಸ್ವಲ್ಪ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಹೊತ್ತು ನೆನೆ ಹಾಕ್ಕೊಂಡಿರೋದು ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಕಾಯಿ, ಸ್ವಲ್ಪ ಧನಿಯಾ ಪೌಡ್ರು, ಧನಿಯಾ ಕಾಳು ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನು ಹಾಕೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಟೆಕ್ಸ್ಚರ್ ಬರುತ್ತೆ. ರುಬ್ಬಿದ ಮೇಲೆ ಇದನ್ನು ಆ ನೀರು ತೊಗೊಂಡಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಗಂಟಿರ್ದಂಗೆ ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಲಂಪ್ಸ್ ಎಲ್ಲ ಹೋಗೋ ಥರ ನೋಡ್ಕೋಬೇಕು. ಸ್ಟೀರ್ ಮಾಡಿಕೊಂಡು ಚೆನ್ನಾಗಿ ನೋಡಿ, ಈ ಥರ ಸ್ಟೀರ್ ಮಾಡ್ತಾನೆ ಇದ್ದರೆ ಅದೆಲ್ಲ ಈಸಿಯಾಗಿ ಹೋಗುತ್ತೆ, ಏನಾಗಲ್ಲ. ಮತ್ತು ಒಗ್ಗರಣೆಗೆ ಇಟ್ಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಅಷ್ಟೇ ಸ್ಟಿರ್ ಮಾಡಿದರೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತಲ್ವ, ಆವಾಗ ಇದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು ಈರುಳ್ಳಿನ. ಕಾಳಿಗಾದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಿ, ಇದಕ್ಕೆ ಸ್ವಲ್ಪ ಉದ್ದ ಉದ್ದ ಕಟ್ ಮಾಡ್ಕೋಬೇಕು ಈರುಳ್ಳಿನ. ಇದನ್ನು ಒಂದು ಸ್ವಲ್ಪ ಹೊತ್ತು ಇದು ಮಾಡಿಸ್ಬಿಟ್ಟು ಬಾಡಿಸ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಂಡಿರೋ ನೀರು, ಖಾರ ಮತ್ತು ಇದನ್ನು ಮಸಾಲೆ ಖಾರ ಮಿಕ್ಸ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ರೀತಿ ಹೆಸ್ರು ಕಾಳು ಬಸ್ಸಾರು ಮತ್ತು ಕಾಳು ಪಲ್ಯ ಮುದ್ದೆ ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟು ಮಾಡಿ.